ವಿಬಿಜಿ ರಾಮಜಿ ಯೋಜನೆ ದುಡಿಯುವ ಕೈಗಳಿಗೆ ಉದ್ಯೋಗ ನೀಡುವ, ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕುವ ಉದ್ದೇಶ ಹೊಂದಿದೆ. ಈ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕುವುದು ಕಾಂಗ್ರೆಸ್ಸಿಗೆ ಅಜೀರ್ಣವಾಗಿದೆ ಎಂದು ಉಡುಪಿ ಸಂಸದ ಕೋಟ ಶ್ರೀನಿವಾಸ ಪೂಜಾರಿ ಕಿಡಿಕಾರಿದರು.
ಕುಮಟಾ ಪಟ್ಟಣದ ಹವ್ಯಕ ಸಭಾಭವನದಲ್ಲಿ ಹಮ್ಮಿಕೊಂಡ ಜಿಲ್ಲಾ ಬಿಜೆಪಿ ವತಿಯಿಂದ ವಿಬಿಜಿ ರಾಮ್ ಜಿ ಕಾರ್ಯಕರ್ತರ ಜಾಗೃತಿ ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡಿದ ಸಂಸದ ಕೋಟ ಶ್ರೀನಿವಾಸ ಪೂಜಾರಿ ಅವರು, ಕಾಲಕ್ಕೆ ತಕ್ಕಂತೆ ಯೋಜನೆಗಳು ಬದಲಾವಣೆಯಾಗುವುದು ಸಹಜ. ಇದೊಂದು ಆಡಳಿತಾತ್ಮಕ ಪ್ರಕ್ರಿಯೆ. ಹೀಗಿರುವಾಗ ಉದ್ಯೋಗ ಖಾತ್ರಿ ಯೋಜನೆಯ ಹೆಸರನ್ನು ವಿಕಸಿತ ಭಾರತ ರೋಜ್ಗಾರ್ ಮತ್ತು ಆಜೀವಿಕಾ ಮಿಷನ್ ಗ್ಯಾರಂಟಿ ಎಂದು ಕೇಂದ್ರ ಸರ್ಕಾರ ಬದಲಾಯಿಸಿರುವುದರಲ್ಲಿ ತಪ್ಪೇನಿಲ್ಲ. ಕೂಲಿ ಕಾರ್ಮಿಕರಿಗೆ ನೂರ ಇಪ್ಪತ್ತೈದು ದಿನಗಳ ಕೂಲಿ ಸಿಗಲಿದೆ. ಏಳು ದಿವಸಗಳಲ್ಲಿ ವೇತನ ಖಾತೆಗೆ ಜಮಾ ಆಗಲಿದೆ. ಈ ಹಿಂದೆ ಯಂತ್ರಗಳನ್ನು ಬಳಸಿ ಕಾಮಗಾರಿಗಳು ನಡೆಸುವುದರಿಂದ ಕೂಲಿ ಕಾರ್ಮಿಕರು ಕೆಲಸದಿಂದ ವಂಚಿತರಾಗುತ್ತಿದ್ದರು. ಹೀಗಾಗಿ ಎಲ್ಲ ಸಮಸ್ಯೆ, ಲೋಪದೋಷಗಳು ಯೋಜನೆಯ ಬದಲಾವಣೆಯಿಂದ ದೂರವಾಗಲಿದೆ. ಕಾರ್ಯಕರ್ತರು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಕಾರ್ಮಿಕರಲ್ಲಿ ಜಾಗೃತಿ ಮೂಡಿಸಬೇಕು ಎಂದು ಕರೆ ನೀಡಿದರು.
ನಾಡ್ದು ಇಪ್ಪತ್ತಾರನೇ ತಾರೀಕು, ನಾಳೆಲ್ಲ ನಾಡ್ದು ಇಪ್ಪತ್ತಾರನೇ ತಾರೀಕಿಗೆ ರಾಜ್ಯ ಸರ್ಕಾರ ಒಂದು ಆದೇಶ ಕೊಡುತ್ತೆ, ಪ್ರತಿ ಗ್ರಾಮ ಪಂಚಾಯತಲ್ಲೂ ಕೂಡ ಗ್ರಾಮ ಸಭೆ ಆಗಬೇಕು ಅಂತೇಳಿ. ಅಧಿಕಾರಿಗಳ ಹತ್ರ ಒಂದು ಫಾರ್ಮ್ ಕಳಿಸಿಕೊಡ್ತಾರೆ ಅವರು. ಈ ಗ್ರಾಮ ಸಭೆ ಮೂಲಕ ನಾವು ಉದ್ಯೋಗ ಖಾತ್ರಿ ಯೋಜನೆ ಮೊದಲಿದ್ದಂಗೆ ಇರಬೇಕು, ಶ್ರೀರಾಮ ಯೋಜನೆ ಇರಬಾರ್ದು ಅಂತೇಳಿ ಬರ್ಕೊಂಡು ಬರ್ತಾರೆ. ದಯವಿಟ್ಟು ಯಾರು ಸಹಿ ಹಾಕ್ಬಿಡಿ. ಬದಲಾಗಿ ಅವ್ರಿಗೆ ಹೇಳಿ, ನಾನು ಹೇಳ್ತೀನಿ ನೀವು ಬರ್ಕೊಂಡು ಹೋಗ್ಬೇಕಂತೇಳಿ. ಗ್ರಾಮ ಸಭೆ ನಮ್ಮ ಕಾರ್ಯಕರ್ತರು ಎಲ್ಲ ಕಡೆ ಜಾಸ್ತಿ ಇದ್ದೀರಿ. ಇವತ್ತೇನಾದ್ರೂ ಹೋರಾಟ ಮಾಡುವ ಶಕ್ತಿ ಕರ್ನಾಟಕದಲ್ಲಿ ಯಾರಿಗಾದ್ರೂ ಇದ್ರೆ ಅದು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಮಾತ್ರ ಅನ್ನುವಂಥ ಸತ್ಯ ನಮಗೆ ಗೊತ್ತಿರಬೇಕು. ಆ ಹಿನ್ನೆಲೆಯಲ್ಲಿ ಪ್ರತಿ ಗ್ರಾಮ ಸಭೆಯಲ್ಲಿ ಎದ್ದಿದ್ದು ಹೇಳಿ, ನೋಡಪ್ಪ ನಿನ್ನ ಸರ್ಕಾರ ಹೇಳೋದು ಕೇಳಲಿಕ್ಕೆ ನಾನು ಇದ್ದದ್ದಲ್ಲ, ಬರ್ಕೊಳ್ಳೇನೆ ಅದನ್ನ. ಜಿ ರಾಮ್ಜಿ ಯೋಜನೆ, ಉದ್ಯೋಗ ಖಾತ್ರಿ ಯೋಜನೆ ಬಡವರಿಗೆ ಸಹಾಯ ಮಾಡುತ್ತೆ. ನೂರು ದಿವಸದಿಂದ ನೂರ ಇಪ್ಪತ್ತೈದು ರೂಪಾಯಿ ಕೊಡುತ್ತೆ, ನೂರ ಇಪ್ಪತ್ತೈದು ದಿವಸಕ್ಕೆ ಏರಿಸುತ್ತೆ, ಮುನ್ನೂರ ಎಪ್ಪತ್ತು ರೂಪಾಯಿ ಉದ್ಯೋಗ ಕೊಡುತ್ತೆ, ಹದಿನೈದು ದಿವಸದಲ್ಲಿ ಪಾವತಿ ಆಗಬೇಕಾದದ್ದು ಏಳು ದಿವಸದಲ್ಲಿ ಕೊಡುತ್ತೆ, ಮೂವತ್ಮೂರು ಸಾವಿರ ಕೋಟಿ ಇರೋದನ್ನ ಎಂಬತ್ತಾರು ಸಾವಿರಕ್ಕೆ ಏರಿಸಿದೆ, ಸಂಪೂರ್ಣ ಪಾರದರ್ಶಕವಾಗಿದೆ ಮತ್ತು ಪ್ರಾಮಾಣಿಕವಾಗಿದೆ, ಭ್ರಷ್ಟಾಚಾರ ನಿಯಂತ್ರಣಕ್ಕೆ ತರುತ್ತೆ. ಜಿ ರಾಮ್ಜಿ ಯೋಜನೆಯನ್ನು ಸ್ವಾಗತ ಮಾಡ್ತೇವೆ ಅಂತೇಳಿ ಸರ್ವಾನುಮತಿ ನಿರ್ಣಯ ಮಾಡಿಬಿಡಿ. ಯಾರಾದ್ರೂ ಅಲ್ಲ ಅಂತ ಹೇಳಿದ್ರೆ ನಮ್ಮ ಕಾರ್ಯಕರ್ತರು ಜಾಸ್ತಿ ಇದು ಕೈ ಎತ್ತಿ ಬಿಡಿ, ಮುಗ್ದೋಯ್ತಲ್ಲಿ.
ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾತನಾಡಿ, ಲೋಕಸಭೆಯಲ್ಲಿ ಮನರೇಗಾ ಯೋಜನೆಯ ಬದಲಾವಣೆ ಚರ್ಚೆ ನಡೆಯುವ ಸಂದರ್ಭದಲ್ಲಿ ವಿರೋಧಿ ಪಕ್ಷಗಳು ಸೂಕ್ತ ಸಲಹೆ ಸೂಚನೆಗಳನ್ನು ನೀಡಿಲ್ಲ. ಬದಲಾಗಿ ಯೋಜನೆಯ ಬದಲಾವಣೆಗೆ ನಿರ್ದಿಷ್ಟ ಉದ್ದೇಶಗಳನ್ನಿಟ್ಟುಕೊಂಡು ವಿರೋಧ ಮಾಡುತ್ತಿದ್ದಾರೆ. ಯುಪಿಎ ಸರ್ಕಾರದಲ್ಲಿಯೂ ಹಲವು ಯೋಜನೆಗಳ ಬದಲಾವಣೆಯಾಗಿದೆ. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಭಾರೀ ಅವ್ಯವಹಾರ ನಡೆದಿರುವುದರಿಂದ ಬಡವರಿಗೆ, ಕೂಲಿ ಕಾರ್ಮಿಕರ ಹಿತವನ್ನ ಗಮನದಲ್ಲಿಟ್ಟು ಯೋಜನೆ ಬದಲಾಯಿಸಲಾಗಿದೆ. ಕಾರ್ಯಕರ್ತರು ಪಂಚಾಯತ್ ಮಟ್ಟದಲ್ಲಿ ಸಭೆ ನಡೆಸಿ ಜನರಲ್ಲಿ ಜಾಗೃತಿ ಮೂಡಿಸಬೇಕು ಎಂದು ಕರೆ ನೀಡಿದರು.
ಇದು ಬಡವರ ಪರವಾಗಿರುವಂತಹ ಯೋಜನೆ. ಮೋದಿಜಿಯವರು ಬಡವರ ಪರವಾಗಿ ಇರೋ ನಿರ್ಣಯಗಳನ್ನ ಹನ್ನೊಂದು ವರ್ಷದ ಹಿಂದಿನಿಂದ ಪ್ರಾರಂಭ ಮಾಡಿದ್ದಾರೆ, ಇವತ್ತಿನಿಂದ ಅಲ್ಲ. ಗುಜರಾತ್ ಅಲ್ಲಿ ಅದನ್ನೇ ಮಾಡಿದ್ದಾರೆ. ನಮಗಿದೆಲ್ಲ ಗೊತ್ತಿದೆ. ನಾನೇ ನಿಮ್ಮ ಹತ್ರ ಕೇಳೋದಕ್ಕೆ ಬಯಸ್ತೇನೆ, ಮೋದಿಜಿಯವರು ಹೇಳಿರೋ ನಾಲ್ಕು ಮುಖ್ಯವಾದ ಕ್ಷೇತ್ರ ಯಾವುದು? ಬಡವರು, ಯುವಕರು, ಮಹಿಳೆಯರು, ರೈತರು. ಈ ನಾಲ್ಕು ಅದನ್ನು ಕೇಂದ್ರೀಕರಿಸಿಕೊಂಡೇ ಕೆಲಸ ಮಾಡಿದ್ದಾರೆ. ಇವತ್ತು ಈ ಜಿ ರಾಮ್ಜಿಯನ್ನ ತಂದಿದ್ದಾರೆ ಅಂದ್ರೆ ಬಡವರ ಒಳಿತಿಗೋಸ್ಕರವಾಗಿಯೇ ಮೋದಿಜಿಯವರು ತಂದಿದ್ದಾರೆ.
ಕಾರ್ಯಕ್ರಮದಲ್ಲಿ ಶಾಸಕ ದಿನಕರ್ ಶೆಟ್ಟಿ, ಕಾರವಾರ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಮಾತನಾಡಿದರು. ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಪ್ರಾಸ್ತಾವಿಕ ಮಾತನಾಡಿದರು. ಮಾಜಿ ಶಾಸಕ ಸುನಿಲ್ ನಾಯ್ಕ್ ಹಳಿಯಾಳ, ಮಾಜಿ ಶಾಸಕ ಸುನಿಲ್ ಹೆಗಡೆ, ಮಾಜಿ ಸಚಿವ ಶಿವಾನಂದ ನಾಯ್ಕ್, ಗೋವಿಂದ ನಾಯ್ಕ್ ಭಟ್ಕಳ, ಈಶ್ವರ ನಾಯ್ಕ್, ಹರಿಪ್ರಕಾಶ್ ಕೋಣೆಮನೆ, ಬಿಜೆಪಿ ಶಿಕ್ಷಣ ಪ್ರಕೋಷ್ಠದ ಎಂಜಿ ಭಟ್, ರಾಜ್ಯ ಮಹಿಳಾ ಪ್ರಧಾನ ಕಾರ್ಯದರ್ಶಿ ರೇಖಾ ಹೆಗಡೆ, ವೆಂಕಟೇಶ್ ನಾಯ್ಕ್ ಉಪಸ್ಥಿತರಿದ್ದರು. ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪ್ರಶಾಂತ್ ನಾಯ್ಕ್ ಸ್ವಾಗತಿಸಿದರು. ಗುರುಪ್ರಸಾದ್ ನಿರೂಪಿಸಿದರು. Canara plus news, Kumta.